ಶಾಲಿ, ದುಡುಕಬೇಡ, ಸೈರಿಸು. ನಿನ್ನ ಹೃದಯದಲ್ಲಿ ಆಗುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಸಹೋದರಿ, ಶ್ರೀಕೃಷ್ಣ ಪರಮಾತ್ಮನು ಮುಂದೆ ನಡೆಯುವ ಮಹಾಯುದ್ಧಕ್ಕೆ ನಮ್ಮ ಪಕ್ಷ ವಹಿಸುವನೆಂದು ಅಭಯ ಕೊಟ್ಟಿರುವನು. ಈಗಾಗಲೇ ಈ ವಿಚಾರವನ್ನು ದೂತನು ನನಗೆ ತಿಳಿಸಿರುವನು. ಇನ್ನೇನು ಅರ್ಜುನನ ಜೊತೆಯಲ್ಲಿ ಪರಮಾತ್ಮನು ಬರುವ ವೇಳೆಯಾಯಿತು. ಬಂದ ಅನಂತರ ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಶಾಂತನಾಗು ಬಂಧು, ಶಾಂತನಾಗು.
ಶಾಂತಿ ಶಾಂತಿ ಶಾಂತಿ. ಅಣ್ಣ ಧರ್ಮನಂದನ, ದುರುಳ ಕೌರವರನು ಮರಣಗೊಳಿಸದೆ ಧರೆಯೊಳಿರಲು ಬಿಡುವೆನೆ. ಅಗ್ರಜ, ದುರುಳ ಕೌರವರನು ಮರಣಗೊಳಿಸದೆ ಧರೆಯೊಳಿರಲು ಬಿಡುವೆನೆ. ರಣದೊಳವರ ರಕ್ತಪಾನ ಮಾಡದಿರುವೆನೆ. ಆ ರಣದೊಳವರ ರಕ್ತಪಾನ ಮಾಡದಿರುವೆನೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಅಗ್ರಜ,
ಭೀಮಸೇನ,
ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಗರ್ವದಿ ತೊಡೆ ತಟ್ಟಿದವನ ಕುಟ್ಟಿಕೊಳ್ಳುವೆ, ಧರೆಯೊಳು ಕುಟ್ಟಿಕೊಳ್ಳುವೆ. ದುರುಳ ಕೌರವರನು ಮರಣಗೊಳಿಸದೆ ಧರೆಯೊಳಿರಲು ಬಿಡುವೆನೆ. ರಣದೊಳವರ ರಕ್ತಪಾನ ಮಾಡದಿರುವೆನೆ. ರಣದ ಅವರ ರಣದೊಳವರ ರಣದೊಳವರ ರಕ್ತಪಾನ ಮಾಡದಿರುವೆನೆ.
ಭೀಮಸೇನ, ದುಡುಕಬೇಡ, ಸೈರಿಸು. ನಿನ್ನ ಹೃದಯದಲ್ಲಿ ಆಗುವ ಭೀಕರ ಹೋರಾಟವನ್ನು.
ಅಣ್ಣ, ಶಾಂತಿ ಶಾಂತಿ ಶಾಂತಿ. ಎನ್ನು ಬಿಟ್ಟಿಲ್ಲವೇನಣ್ಣ ಆ ನಿನ್ನ ಶಾಂತಿ ಎಂಬ ಹುಚ್ಚುತನದ ಭ್ರಾಂತಿ. ವಿಷದ ಕಜ್ಜಾಯವನ್ನುಣಿಸಿ ನಮ್ಮ ಇವರನ್ನು ಕೊಲ್ಲಲೆತ್ತಿಸಿದನಲ್ಲ ಆ ಕುರುಕುಲದ ಕೊಂಡಿ, ಅವನೊಡನೆ ಶಾಂತಿಯೇ? ನೆಪ ಮಾತ್ರಕ್ಕೆ ನೆಪ ಮಾತ್ರಕ್ಕೆ ಕಪಟ ದ್ಯೂತ್ಯವನ್ನೇರ್ಪಡಿಸಿ ನಮ್ಮ ಇವರ ಸಿರಿ ಸಂಪತ್ತುಗಳನ್ನು ಅಪಹರಿಸಿದನಲ್ಲ ಆ ಕುರುಕುಲದ ಕುಠಾರ, ಅವನೊಡನೆ ಶಾಂತಿಯೇ? ಅಣ್ಣ, ತುಂಬಿದ ರಾಜಸಭೆಯಲ್ಲಿ ಸಹೋದರರ ಪತ್ನಿ ಎಂಬ ತಾರತಮ್ಯವನ್ನು ಮರೆತು ದ್ರೌಪದಿ ಬಾ, ಬಂದು ನನ್ನ ತೊಡೆಯನ್ನು ಅಲಂಕರಿಸು ಎಂದು ತೊಡತಟ್ಟಿ ಕರೆದವನ ಅಟ್ಟಹಾಸ ಅದೆಷ್ಟರ ಮಟ್ಟಿಗಿದೆ ಎಂಬುದನ್ನು ನಾನು ನೋಡಲೇಬೇಕು.
ವೈರಿ ಕುರುಕುಲಹದ ಮರನು ಒಲಿಸುವೆ ನಾಂ ಅಗ್ರಜ. ವೈರಿ ಕುರುಕುಲಹದ ಮರನ ಒಲಿಸುವೆ ನಾಂ ಸಿರಿಯಿಂದೆರೆದು ದುರಹಂಕಾರದಿ ಸಿರಿಯಿಂದೆರೆದು ದುರಹಂಕಾರದಿ ಧಿಕ್ಕರಿಸಿ ಬಲು ಸೊಕ್ಕಿ ನಿನ್ಮೆರ ವೈರಿ ಕುರುಕುಲಹದ ಮರನೋ ಒಲಿಸುವೆ ನಾಂ ಅಣ್ಣ. ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕುನ್ನಿಗಳ ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕುನ್ನಿಗಳಂ ಒಪ್ಪಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವನೆಸಗಿದ ರಕ್ಕಸರ ಬೊಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವನೆಸಗಿದ ರಕ್ಕಸರ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಮುಕ್ಕಿಸದಿರುವೆ ನರಣದೊಳಗೆ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಮುಕ್ಕಿಸದಿರುವೆ ನರಣದೊಳಗೆ ಸಭೆಯಲ್ಲಿ ಪತ್ನಿಯ ಗರ್ವದಿ ಜರಿದ ಸಭೆಯಲ್ಲಿ ಪತ್ನಿಯ ಗರ್ವದಿ ಜರಿದ ದುರ್ಮೂರ್ಖರ ವರಡೆಯರ ಬಗೆದು ವೈರಿ ಕುರುಕುಲಹದ ಮರನು ಒದಿಸುವೆ ನಾಂ ಸಿರಿಯಿಂದೆರೆದು ದುರಹಂಕಾರದಿ ಅಗ್ರಜ
ಭೀಮಸೇನ,
ಸಿರಿಯಿಂದೆರೆದು ದುರಹಂಕಾರದಿ ಧಿಕ್ಕರಿಸಿ ಬಲು ಸೊಕ್ಕಿ ನಿನ್ಮೆರ ವೈರಿ ಕುರುಕುಲಹದ ಮರನು ಕುರುಕುಲಹದ ಮರನು ತೆಗೆದು ಬಿಸಾಡುವೆನು ಅಣ್ಣ. ಆದ್ದರಿಂದ ಅತಿ ಭಯಂಕರವಾದ ಯುದ್ಧವಾಗಬೇಕೆಂಬುದೇ ನನ್ನ ಹೆಬ್ಬಯಕೆ.
ಭೀಮಸೇನ, ದುಡುಕಬೇಡ, ಸೈರಿಸು. ನಿನ್ನ ಹೃದಯದಲ್ಲಿ ಹಾಕುವ
ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕುನ್ನಿಗಳಂ ಅಗ್ರಜ ಅರ್ಜುನ ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕುನ್ನಿಗಳಂ ಬೊಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವನೆಸಗಿದ ರಕ್ಕಸರ ಆ ಬೊಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವನೆಸಗಿದ ರಕ್ಕಸರ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಮುಕ್ಕಿಸದಿರುವೆ ನರನೊಳಗೆ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಮುಕ್ಕಿಸದಿರುವೆ ನರಣದೊಳಗೆ ಸಭೆಯಲ್ಲಿ ಪತ್ನಿಯ ಗರ್ವದಿ ಜರಿದ ಸಭೆಯಲ್ಲಿ ಪತ್ನಿಯ ಗರ್ವದಿ ಜರಿದ ದುರ್ಮೂರ್ಖರ ವರದೇರು ಬಗೆದು ವೈರಿ ಕುರುಕುಲಾದ ಮರನು ಕುರುಕುಲಾದ ಮರನು ತೆಗೆದು ಬಿಸಾಡುವೆನು.
ಆದ್ದರಿಂದ ಅತಿ ಭಯಂಕರವಾದ ಯುದ್ಧವಾಗಬೇಕೆಂಬುದೇ ನನ್ನ ಬಯಕೆ.
ಭೀಮಸೇನ, ದುಡುಕಬೇಡ, ಸೈರಿಸು. ನಿನ್ನ ಹೃದಯದಲ್ಲಿ ಆಗುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಸಹೋದರ, ಶ್ರೀಕೃಷ್ಣ ಪರಮಾತ್ಮನು ಮುಂದೆ ನಡೆಯುವ ಮಹಾಯುದ್ಧಕ್ಕೆ ನಮ್ಮ ಪಕ್ಷ ವಹಿಸುವನೆಂದು ಅಭಯ ಕೊಟ್ಟಿರುವನು. ಈಗಾಗಲೇ ಈ ವಿಚಾರವನ್ನು ದೂತನು ನನಗೆ ತಿಳಿಸಿರುವನು. ಇನ್ನೇನು ಅರ್ಜುನನ ಜೊತೆಯಲ್ಲಿ ಪರಮಾತ್ಮನು ಬರುವ ವೇಳೆಯಾಯಿತು. ಬಂದ ಅನಂತರ ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಶಾಂತನಾಗು ಭೀಮಸೇನ, ಶಾಂತನಾಗು.
ಯಾವ ರೀತಿ ಹೇಳಲಿ ಕೃಷ್ಣ? ಜನಾರ್ದನ ವೇಣು ಲೀಲಾ ಪ್ರವೀಣ ಸೆರಗೊಡ್ಡಿ ಬೇಡಿದರು ತೋರದಿಹೆಯೇಕೋ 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 ನೀ ಕರುಣಾ ಕೃಷ್ಣ. ಕೃಷ್ಣ. ಅಣ್ಣಯ್ಯ
ಸಹೋದರಿ.
ನೆರೆದ ಸಭಾಂಗಣದಿ ದುರುಳ ಕುರು ರಾಕ್ಷಸರು ನೆರೆದ ಸಭಾಂಗಣದಿ ದುರುಳ ಕುರು ರಾಕ್ಷಸರು ಪಂಜರದ ಗಿಳಿಯನು ಕಂಡ ಕೆಂಡಾಕ್ಷಿಗಿಡುಗನ ಹಾಗೆ ಪಂಜರದ ಗಿಳಿಯನು ಕಂಡ ಕೆಂಡಾಕ್ಷಿಗಿಡುಗನ ಹಾಗೆ ಹೊಲಿದೆಗಿದು ಹೊಲ್ಲೆಯ ಮನೆಯ ಕೊಲ್ವ ಪರಿ ನನ್ನ ಕಾಡಿದರೆ, ಹೊಲಿದೆಗಿದು ಹೊಲ್ಲೆಯ ಮನೆಯ ಕೊಲ್ವ ಪರಿ ನನ್ನ ಕಾಡಿದರೆ, ನೆರೆದಾತ ಭಾಗಣದೆ. ಸ್ವಾಮಿ ಪ್ರಾಣೇಶ್ವರ ಸ್ವಾಮಿ ಕೃಷ್ಣ, ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈವರೆದಿರು. ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈವರೆದಿರು. ಕರತಟ್ಟಿ ಕೇಕೆಯೆಮ್ಮೆರೆದು ತುರುಮಿಗೆ ಕೈ ಚಾಚಿ. ಸ್ವಾಮಿ ಕೃಷ್ಣ, ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈವರೆದಿರು. ಕರತಟ್ಟಿ ಕೇಕೆಯೆಮ್ಮೆರೆದು ತುರುಮಿಗೆ ಕೈ ಚಾಚಿ ಹೊತ್ತಾಪಹರಣವಗೈದು ಕೆತ್ತನೆಯ ಶಿಲೆಯಂತೆಂದ ಬೆತ್ತಲೆಯ ಮಾಡಲೆನಿಸಿದರು, ಕೆತ್ತನೆಯ ಶಿಲೆಯಂತೆ ಬೆತ್ತನೆಯ ಮಾಡಲೆ ನೆರೆದಾದ ಮಾಗಣದಿ ದುರುಳ ಗುರು ರಾಕ್ಷಸರು ಪಂಜರದ ಗಿಳಿಯನು ಕಂಡ ಕೆಂಡಾಸಿಗಿಡುಗನ ಹಾಗೆ, ಪಂಜರದ ಗಿಳಿಯನು ಕಂಡ ಕೆಂಡಾಸಿಗಿಡುಗನ ಹಾಗೆ, ಹೊಲಿದೆಗಿದು ಹಲ್ಲೆಯ ಮರೆಯ ಕೊಲ್ವ ಪರಿನನ್ ಕಾಡಿದರೆ, ಹೊಲಿದೆಗಿದು ಮರಿಯ ಕೊಲ್ವ ಪರಿ ನನ್ನ ಕಾಡಿದ ನೆರೆದ ಸಭಾ ಗಣದಿ ಜನಾರ್ದನ ವೇಣುಲೀಲಾ ಕೃಷ್ಣ. ಅಣ್ಣ, ಈ ನನ್ನ ಪತಿಗಳ ಅಭಿಪ್ರಾಯವು ಧರ್ಮಸಮ್ಮತವೆಂದು ನಾನು ಯಾವ ರೀತಿ ಹೇಳಲಿ? ಇಗೋ ನೋಡು, ಧರ್ಮ ಧರ್ಮ ಎಂದು ಜೂಜಿನ ವ್ಯಾಮೋಹದಲ್ಲಿ ಪತ್ನಿನೇ ಪಣವಾಗಿಟ್ಟು ಸೋತ ಈ ಧರ್ಮಪ್ರಭು ಇವರು ನನಗೆ ಪತಿ. ಓ, ಬಂಡಿ ಬಂಡಿ ಅನ್ನವನ್ನು ತಿಂದು ಆ ಬಂಡ ಬಕಾಸುರನನ್ನು ಕೊಂದ ದಾದಂಡ ನಿಮಗೇಕೆ ಬೇಕು ಸ್ವಾಮಿ ಈ ಗದಾದಂಡ? ಇದನ್ನು ಬಿಸಾಡಿ ಕೈಯಲ್ಲಿ ಸೌಟನ್ನು ಹಿಡಿದುಕೊಳ್ಳಿ.
ಪಾಂಚಾಲಿ,
ಈ ಪೌರುಷಕ್ಕೇನು ಕಡಿಮೆ ಇಲ್ಲ. ಇನ್ನು ಭಾರತ, ಕಿರೀಟಿ, ಫಲ್ಗುಣ, ಗಾಂಡೀವಿ ನಿಮಗೇಕೆ ಬೇಕು ಸ್ವಾಮಿ ಈ ಗಾಂಡೀವ? ಇದನ್ನು ಬಿಸಾಡಿ ಕೈಯಲ್ಲಿ ಬಳೆಗಳನ್ನು ಧರಿಸಿಕೊಳ್ಳಿ.
ದೇವಿ
ಸಾಕು ಸಾಕು ಅಣ್ಣ, ಇವರು ನನ್ನ ಪತಿಗಳಲ್ಲ, ನನಗೆ ಮೃತ್ಯು ಸ್ವರೂಪದಂತೆ.
ಸಹೋದರಿ,
ಇವರಾರೂ ನನ್ನ ಪ್ರತಿಜ್ಞೆಯನ್ನು ನೆರವೇರಿಸತಕ್ಕವರೇ ಅಲ್ಲ. ನಾನೇ ರಣರಂಗದಲ್ಲಿ ನಿಂತು ನನ್ನ ಪ್ರತಿಜ್ಞೆಯನ್ನು ನೆರವೇರಿಸುತ್ತೇನೆ, ಇಲ್ಲವಾದರೆ ದೇಹ ತ್ಯಾಗ ಮಾಡು. ಇದು ನಿನ್ನಾಣೆಯಾಗಿ ಸತ್ಯ ಕೃಷ್ಣ, ಸತ್ಯ.
ಚೆನ್ನಾಯಿತು ಚೆನ್ನಾಯಿತು. ಸಹಜರೈವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯವೇ ಮತ್ತೊಂದು ಅಲ್ಲವೇ ಭೀಮಸೇನ?
ಅದಕ್ಕೆ ನಾನೇನು ಮಾಡಲಿ?
ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈ ದ್ರೌಪದಿಯ ಅಭಿಪ್ರಾಯ ಹೀಗಾಯಿತಲ್ಲ ಎಂದು ಕೇಳಿದನಷ್ಟೇ.
ಅವಳು ಹೇಳಿದ್ದನ್ನ ನೀನು ಕೇಳಿದೆಯಲ್ಲ, ಬಿಡು.
ಏಕೆ ನೀನು ಕೇಳಲಿಲ್ಲವೇ?
ಕೇಳಿ ಅದರಿಂದಾಗುವ ಪ್ರಯೋಜನವಾದ್ರೂ ಏನು ಕೃಷ್ಣ?
ಪ್ರಯೋಜನವೋ ಅಪ್ರಯೋಜನವೋ ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮ ಕರ್ತವ್ಯವಲ್ಲವೇ?
ಏಕೆ ಇನ್ನುಳಿದ ನಾಲ್ವರು ಅವಳಿಗೆ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮಸೇನನಿಗೂ ಯಾವ ವಿಧವಾದ ಸಂಬಂಧವಿಲ್ಲ.
ಸಂಬಂಧವಿಲ್ಲ ಎಂತಹ ಮಾತು! ಸಂಬಂಧವಿಲ್ಲದೆ ಅಂದು ಆ ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಗುಡಿಯ ಕಟ್ಟಿಸುವೆ ನೆನು ತಂ ಗನಗದಾ ದಂಡದಿಂ duryodhana ತೊಡೆಯ ಪುಡುಗಟ್ಟುವೆನೆಸುತಂ ನುಡಿದೆಯೋ ಗಂಡುಗಲಿ ನೀನಂದು ಡಂಬದ ನುಡಿಗಳ ನುಡಿದು ಭಾವ ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಇಡಂಬ ಮನೋಹರ.
ಅಡಗಲಿ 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 ನಿನ್ನ ಕುಹಕ ಕಂಠದ ಕರುಳಿರುವ ಬಿರುನುಡಿ. ಕಣ್ಣೀರು ಕರೆಯದಿರುವಲ್ಲಭೇ, ಈ ನಿನ್ನ ಕಣ್ಣೀರ ಬದಲಾಗಿ ಹಾಗೆಯೇ ಹೆಂಡರ ಕಣ್ಣಲ್ಲಿ ಶತಸಹಸ್ರಾರು ಮಿಡಿಗಂಬನಿಯನ್ನೇ ತರಿಸುವೆ. ಆ ಕಾಲನೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಆ ಕಲಕಿ ಕುರು ಸಮುದ್ರವ ಸೆಳೆದು ತರುವೆನಾ duryodhana ದುಶ್ಯಾಸನರೆಂಬ ದುಷ್ಟ ಕೀಟಗಳ ಬಗೆದು ದುಶ್ಯಾಸನ ನುಡಲ ಪೊಡಿಗುಟ್ಟಿ ಪಾತಕಿ ದುರ್ಯೋಧನನ ತೊಡೆಯ ದ್ರುಪದ ಸುದೆ ಕಟ್ಟಿಸುವೆನು ನಿನ್ನೀ ಬಿರುಮುಡಿಯ. ಪಡದಿರುವೆಥೆಯ ನರಕಮರ್ಧನ ಕೇಳನ್ನ ವಿಮತ. ಕಾರ್ಮೋಡ ಗುಡುಗಿ ಗುಡುಗಿ ಸುರಿಯಲಿ, ಈ ಭೂಮಿ ನಡುಗಿ ನಡುಗಿ ಬಿರಿಯಲಿ, ಉಕ್ಕಿ ರಭಸದಲ್ಲಿ ಸಪ್ತ ಸಾಗರವೇ ಮೋರ್ಖರಯಲಿ. ದೇವಾ ಕಾರ್ಮೋಡ ಗುಡುಗಿ ಗುಡುಗಿ ಸುರಿಯಲಿ, ಈ ಭೂಮಿ ನಡುಗಿ ನಡುಗಿ ಬಿರಿಯಲಿ, ಉಕ್ಕಿ ರಭಸದಲ್ಲಿ ಸಪ್ತ ಸಾಗರವೇ ಮೋರ್ಖರಯಲಿ. ಉರುವರ ಶಿರಗಳ ಕಡಿಯದ ಬಿಡೆನ, ಉರುವರ ಶಿರಗಳ ಕಡಿಯದ ಬಿಡೆನ, ತರದಿಗಂತದಲ್ಲಿ ಮೊಳಗಿದ ವಿಜಯ, ತರದಿಗಂತದಲ್ಲಿ ಮೊಳಗಿದ ವಿಜಯ. ಗುರುಕುಲವ ಕಡಿದಿಡುವೆ, ಗುರುಕುಲವ ಕಡಿದಿಡುವೆ, ದುರುಳ ಕೌರವರ ಪರಿಪರಿವಿಧದಲ್ಲಿ, ದುರುಳ ಕೌರವರ ಪರಿಪರಿವಿಧದಲ್ಲಿ ಕಾರ್ಮೋಡ ಗುಡುಗೆ ಗುಡುಗಿ ಸುರಿಯಲಿ, ಈ ನಡುಗಿ ನಡುಗಿ ಬಿರಿಯ, ಉಕ್ಕಿ ರಭಸದಲ್ಲಿ ಸಪ್ತ ಸಾಗರವೇ ಮೋರ್ಖರಯಲಿ, ಮೋರ್ಖರಯಲಿ, ಮೋರ್ಖರಯಲಿ. ದೇವ, ದಯಮಾಡಿ ಸಂಧಾನವನ್ನು ನಿರಾಕರಿಸಿ ಬಿಡು.
ಭೀಮಸೇನ, ಭೀಮಸೇನ, ಭೀಮ.